ಈಗ ನಾವು ಇಂಡಿಯಾ ಬುಕ್ ಆಫ್ ರೆಕಾರ್ಡ್ಸಲ್ಲಿ ರಿಜಿಸ್ಟರ್ ಮಾಡಿಸಿದ್ದೀವಿ. ಈ ಒಂದು ರಿಜಿಸ್ಟ್ರೇಷನ್ ಪ್ರೋಸೆಸ್ ಈಗ ಮುಗಿದು ಅವರು ಒಬ್ಬ ಜಡ್ಜನ್ನು ಕೂಡ ಅಪಾಯಿಂಟ್ ಮಾಡಿದ್ದಾರೆ. ಅವ್ರಿಗೆ ನಾವು ಇಲ್ಲಿ ನಡೀಬೇಕಾದಂಥ ಬ್ಲಡ್ ಡೊನೇಷನ್ ಕ್ಯಾಂಪದು ಎಲ್ಲ ದಾಖಲಾತಿ ಸಮೇತ ಕೊಡ್ತೀವಿ. ಅಂದರೆ ವಿಡಿಯೋ ರೆಕಾರ್ಡಿಂಗ್, ಡೋನರ್ಸ್ ಲಿಸ್ಟು ಮತ್ತು ರೆಡ್ ಕ್ರಾಸಿಂದ ಬಾರ್ ಕೋಡಿಂಗ್. ಸೊ ಪ್ರತಿಯೊಂದು ಬ್ಲಡ್ ಸ್ಯಾಂಪಲ್ದು ಬಾರ್ ಕೋಡಿಂಗ್ಸ್, ಇವು ಮೂರು these are evidences. ಈ ಎವಿಡೆನ್ಸಸ್ಸು ಅಕ್ಸೆಪ್ಟ್ ಆಗಿ ನಾವು ಈ ಮೂರು ಸಾವಿರಕ್ಕಿಂತ ಮೇಲ್ಪಟ್ಟು ಜಾಸ್ತಿ ಕ್ರಾಸ್ ಆಗ್ತೀವಿ ಅನ್ನೋ ಒಂದು ನಂಬಿಕೆ ಇದೆ. ತದನಂತರ ಇದೇ ದಾಖಲಾತಿಗಳನ್ನೇ Guinness Book of World Record ಕೂಡ ಸಬ್ಮಿಟ್ ಮಾಡಿ ಅಲ್ಲಿ ಕೂಡ ನಾವು ದಾಖಲೆ ಮಾಡೋ ಒಂದು ಅವಕಾಶ ಇದೆ.
ಈಗ ಎಷ್ಟು ಜನ ಬ್ಲಡ್ ಡೊನೇಷನ್ ರಿಜಿಸ್ಟರ್ ಆಗ್ಬೋದು?
ಈಗಾಗಲೇ ಇವತ್ತಿಗೆ ಆರು ಸಾವಿರದ ಐನೂರು ಡೋನರ್ಸ್ ರಿಜಿಸ್ಟರ್ ಮಾಡಿಸ್ಕೊಂಡಿದ್ದಾರೆ. ಇನ್ನು ಒಂದು ಸುಮಾರು ಸಾವಿರ ಜನವರೆಗೂ ರಿಜಿಸ್ಟರ್ ಆಗುತ್ತೆ. ಆಮೇಲೆ ಆರೋ ಆವತ್ತು ವಾಕಿನ್ ಸುಮಾರು ಜನ ಬೇರೆ ತಾಲೂಕಿನವರೆಲ್ಲ ವಾಕಿನ್ ಬರೋ ಚಾನ್ಸಸ್ ಒಂದು ಐನೂರು ಜನವರೆಗೂ ವಾಕಿನ್ ಬರ್ತಾರೆ. ಅಂದರೆ ನಮ್ಮ ಅಂಚನೆ ಪ್ರಕಾರ ಒಂದು ಏಳು ಸಾವಿರದ ಐನೂರಿಂದ ಎಂಟು ಸಾವಿರ ಡೋನರ್ಸ್ ಆವತ್ತು ಇಲ್ಲಿ ಈ ಒಂದು ಶಿಬಿರದಲ್ಲಿ ಭಾಗವಹಿಸೋ ಅವಕಾಶ ಇದೆ. ಈಗ ರಿಜಿಸ್ಟರ್ ಆಗಿರೋರಲ್ಲಿ ಕ್ಯಾನ್ಸಲೇಷನ್ನು ಮತ್ತು ರಿಜೆಕ್ಷನ್ ಆಗೋದು ನಮ್ಮ ಕಾರ್ಯಕರ್ತರು, ನಮ್ಮ ಎಲ್ಲ ಕೋಆರ್ಡಿನೇಟರ್ಸು ತುಂಬ ಚೆನ್ನಾಗಿ ಎಲ್ಲ ಕಡೆನೂ ವಿವರಿಸಿ ಯಾರ್ಯಾರು ಎಲಿಜಿಬಲ್ ಇದ್ದಾರೋ ಅಂಥವ್ರನ್ನೇ ರಿಜಿಸ್ಟರ್ ಮಾಡಿಸಿದ್ದಾರೆ. ಸೊ ನಾವು ಈಗ ನೋಡಿದರೆ ಎಲ್ಲ ಲಿಸ್ಟ್ ನೋಡಿದ್ರೆ ನಮಗೆ ರಿಜೆಕ್ಷನ್ಸು ಮೇ ಮೋಸ್ಟ್ಲಿ ಒಂದು ಟೆನ್ ಟು ಫಿಫ್ಟೀನ್ ಪರ್ಸೆಂಟ್ ಬರ್ಬೋದು ಅನ್ಸುತ್ತೆ ಅಷ್ಟೇ. ಬೇರೆ ಕಡೆ ಎಲ್ಲ ಕೆಲಸ ಸಾರಿ ತರ್ಟಿ ಪರ್ಸೆಂಟು ಫಾರ್ಟಿ ಪರ್ಸೆಂಟ್ವರೆಗೂ ರಿಜೆಕ್ಷನ್ಸ್ ಇರುತ್ತೆ, ಫಾರ್ಟಿ ಪರ್ಸೆಂಟು. ನಮ್ಮಲ್ಲಿ I think only fifteen ಪರ್ಸೆಂಟೇ ಬರ್ಬೋದು. ಸೊ ಇದೇ ಥರ ನಾವು ಕರೆಕ್ಟಾಗಿ ಎಲ್ಲೂ ಏನು ಅಡಚಣೆ ಇಲ್ಲದೆ ನಾವು ಬ್ಲಡ್ ಬ್ಲಡ್ ಡೊನೇಷನ್ ಕ್ಯಾಂಪ್ ಪೂರ್ಣಗೊಳಿಸಿದ್ರೆ ಹನ್ನೆರಡು ಗಂಟೆ ಒಳಗೆ ಐದು ಸಾವಿರ ಯೂನಿಟ್ಸ್ ಅಂತೂ ಕಲೆಕ್ಟ್ ಮಾಡೋ ನಂಬಿಕೆ ನಮಗೆ ಈಗ ತುಂಬ ದಿಟ್ಟವಾಗಿದೆ.
ಸರ್, ಕಿಶೋರ್ ವಿದ್ಯಾಭವನದಲ್ಲಿ ಮಾಡ್ತಾ ಇದ್ದೀರಿ. ಇಲ್ಲಿ ಏನೆಲ್ಲ ವ್ಯವಸ್ಥೆ ನೀವು ಮಾಡಿದ್ರಿ? ಪಾರ್ಕಿಂಗ್ ಆಗಿರ್ಬೋದು, ಮತ್ತೆ ಜನರು ಕೂತ್ಕೊಳ್ಳೋಕ್ಕಾಗಿರ್ಬೋದು, ಯಾವ ರೀತಿ?
ಶಿಬಿರ ಯಶಸ್ವಿ ಆಗೋದಕ್ಕೆ ಯಾವ ಕ್ರಮ?
ಈ ಶಿಬಿರ ಯಶಸ್ವಿ ಆಗಲಿಕ್ಕೆ ನಾವು ಸುಮಾರು ಒಂದು ಮೂವತ್ತೈದು ದಿನಗಳಿಂದಾನೆ, ಜನವರಿ ಹತ್ತನೇ ತಾರೀಕಿಂದನೇ ಇಲ್ಲಿ ಎಲ್ಲ ಪ್ಲ್ಯಾನಿಂಗ್ ಮಾಡಿದ್ದೀವಿ. ಸೊ ಅದರಲ್ಲಿ ಮೊದಲನೇದಾಗಿ ನಮ್ಮ ಮಕ್ಕಳಿಗೆ ತೊಂದರೆ ಆಗದಿರ, ಈಗ ಶುಕ್ರವಾರ ಪೂರ್ತಿ ದಿನ ಶಾಲೆ ಇರೋದಿಲ್ಲ. ಶನಿವಾರ ಹಾಫ್ ಡೇ ಇತ್ತು. ಸೊ ಅಂದರೆ ನಮ್ಗೆ ಒನ್ ಆ್ಯಂಡ್ ಹಾಫ್ ಡೇಸ್ ಮಕ್ಕಳಿಗೆ ಶಾಲೆ ಒಂದು ರಜೆ ಕೊಡಬೇಕಾಗತ್ತೆ. ಇದನ್ನು ಯಾವ ಥರ ನಾವು ಕಾಂಪನ್ಸೇಟ್ ಮಾಡಬೇಕು ಅನ್ನೋದನ್ನು ಈಗಾಗಲೇ ನಾವು ಜನವರಿ ಹತ್ತನೇ ತಾರೀಕೆ ಡಿಸೈಡ್ ಮಾಡಿ ಈ ಶಿಬಿರಕ್ಕೆ ಮುಂಚಿತವಾಗಿಯೇ ಒಂದು ಒನ್ ಡೇ ಅಷ್ಟು ಕಾಂಪನ್ಸೇಷನ್ ಮುಗಿಸ್ಬಿಟ್ಟಿದ್ದೀವಿ. ಇನ್ನು ಸಾಟರ್ಡೆ ಹಾಫ್ ಡೇ ಕಾಂಪನ್ಸೇಷನ್ನ ನೆಕ್ಸ್ಟ್ ವೀಕ್ ಮಾಡ್ತೀವಿ. ಸೊ ನಮ್ಮ ಮಕ್ಕಳಿಗೆ ಯಾವುದೇ ಥರವಾದ ಎಜುಕೇಷನ್ ಕ್ಲಾಸಸ್ಸಲ್ಲಿ ಅಡಚಣೆ ಇಲ್ಲದೆ ನಾವು ಮೊದಲನೇ ಜಾಗ್ರತೆ ನಾವು ತಗೊಂಡಿದ್ದೀವಿ.
ಸರ್, ವಾಲಂಟಿಯರ್ಸ್ ಮತ್ತೆ ಸಿಬ್ಬಂದಿ ಎಷ್ಟು ಜನ
ಎರ್ ಈಗ ಹೆಲ್ತ್ ಡಿಪಾರ್ಟ್ಮೆಂಟ್ ಚಿಕ್ಕಬಳ್ಳಾಪುರ ಮತ್ತು ಕೋಲಾರಿಂದ ಸ್ವಯಂ ಅವರು ಇಲ್ಲಿ ಒಂದು ಎಲ್ಲರ ಕ್ಷೇಮ ಇದಕ್ಕೋಸ್ಕರ ಒಂದು ಐವತ್ತು ಜನ ಬರ್ತಾ ಇದ್ದಾರೆ, ಡಾಕ್ಟರ್ಸು ಮತ್ತು ಸೀನಿಯರ್ ನರ್ಸಿಂಗ್ ಸ್ಟಾಫ್. ಅದಲ್ಲದೆ ರೆಡ್ ಕ್ರಾಸಿಂದ ಸೀನಿಯರ್ ಫ್ಲಬಾಟಮಿಸ್ಟ್, ಅಂದರೆ ಬ್ಲಡ್ ತೆಗೆಯೋ ಚೆನ್ನಾಗಿ ಅನುಭವ ಆಗಿರೋರು, ಯಾರೂ ಟ್ರೈನೀಸ್ ಇಲ್ಲ ಇದರಲ್ಲಿ. ಬ್ಲಡ್ ಡ್ರಾ ಮಾಡೋ ಫ್ಲಬಾಟಮಿಸ್ಟು ಆಗಲಿ ನರ್ಸಿಂಗ್ ಸ್ಟಾಫ್ ಆಗಲಿ ಯಾರೂ ಟ್ರೈನೀಸ್ ಅಲ್ಲ. ಇವರು ನೂರು ಜನ ರೆಡ್ ಕ್ರಾಸರು ಅರೇಂಜ್ ಮಾಡಿದ್ದಾರೆ. ಸೊ ಟ್ರೈನ್ಡು ಎಕ್ಸ್ಪೀರಿಯನ್ಸ್ ಸ್ಟಾಫು ನೂರೈವತ್ತು ಜನ ಇರ್ತಾರೆ. ಆಮೇಲೆ trainee final year M B A students ಮತ್ತು ಫೈನಲ್ ಇಯರ್ ನರ್ಸಿಂಗ್ ಸ್ಟೂಡೆಂಟ್ಸ್ ಇವ್ರಿಗೆ ಅಸಿಸ್ಟ್ ಮಾಡಲಿಕ್ಕೋಸ್ಕರ ಅವರು ಒಂದು ನೂರು ಜನ ಇರ್ತಾರೆ. ಸೊ ಒಟ್ಟಾರೆ ಒಂದು ಇನ್ನೂರೈವತ್ತು ಜನ ಸ್ಟಾಫ್ ಇರ್ತಾರೆ. ಪಾರ್ಕಿಂಗ್ ವ್ಯವಸ್ಥೆ ನಿಮ್ಗೆ ತಿಳಿದಿರೋ ಹಾಗೆ ಕಿಶೋರ್ ವಿದ್ಯಾಭವನ ಪಕ್ಕದಲ್ಲಿರುವಂಥ ಸೊ ನಮ್ಮ ನಗರತೇಶ್ವರ ಜನಾರ್ದನ್ ಸ್ವಾಮಿ ಟೆಂಪಲ್ ಸೇರಿರೋ ಜಾಗದಲ್ಲಿ ಈಗಾಗಲೇ ಕ್ಲೀನ್ ಮಾಡಿಸಿ ಅಲ್ಲಿ ಒಂದು ಟೂ ವೀಲರ್ ಪಾರ್ಕಿಂಗ್ ಮಾಡಿದ್ದೀವಿ. ನಮ್ಮ ಶಾಲೆಯ ಮುಂಭಾಗದಲ್ಲಿರೋ ಶಾಲೆ ಇದು ಸ್ಪೋರ್ಟ್ಸ್ ಏರಿಯಾ ಏನಿದೆ ಆಟದ ಮೈದಾನ, ಅಲ್ಲಿ ಟೂ ವೀಲರ್ಸ್ ವ್ಯವಸ್ಥೆ ಮಾಡಿದ್ದೀವಿ. ಅದಲ್ಲದೆ ನಮ್ಮದೇ ಪ್ರೈವೇಟ್ ಪ್ರಾಪ ಒಂದು ಸೈಟ್ ಪ್ರಾಪರ್ಟಿಯಲ್ಲಿ ಅಲ್ಲಿ ಕೂಡ ವ್ಯವಸ್ಥೆ ಮಾಡಿದ್ವಿ. ಸೊ ಸುಮಾರು ಮೂರು ನಾಲ್ಕು ಸಾವಿರವರೆಗೂ ಟೂ ವೀಲರ್ಸ್ ನಿಲ್ಲಿಸ್ಕೊಳ್ಳೋ ಒಂದು ಅವಕಾಶ ಫೆಸಿಲಿಟಿ ಮಾಡಿದ್ವಿ. ಅದಲ್ಲದೆ ಶಾಲೆ ಆವರಣದಲ್ಲಿ ಕಾರ್ಗೆ ಪಾರ್ಕಿಂಗ್ಗೆ ಸುಮಾರು ಒಂದು ಇನ್ನೂರೈವತ್ತು ಕಾರ್ ಪಾರ್ಕಿಂಗ್ ವ್ಯವಸ್ಥೆ ಮಾಡಿದ್ದೀವಿ. ಆ್ಯಂಬುಲೆನ್ಸು ಮತ್ತು ರೆಡ್ ಕ್ರಾಸ್ ವಾಹನದಲ್ಲಿ ಕೂಡ ಬ್ಲಡ್ ಡೊನೇ ಡೊನೇಷನ್ ಮಾಡೋ ಅವಕಾಶ ಇರುವಂಥ ವ್ಯಾನು ಕೂಡ ವ್ಯವಸ್ಥೆ ಮಾಡಿದ್ದೀವಿ. ಅದಲ್ಲದೆ ತುರ್ತು ಚಿಕಿತ್ಸೆಗೋಸ್ಕರ ಈಗ ನಮ್ಮ ಡಿಸ್ಟ್ರಿಕ್ಟ್ ಹೆಲ್ತ್ ಆಫೀಸರು ಮತ್ತು ಕೋಲಾರ ಡಿಸ್ಟ್ರಿಕ್ಟ್ ಹೆಲ್ತ್ ಆಫೀಸರು ಎಲ್ಲರೂ ಮೀಟಿಂಗ್ ಮಾಡಿ ಇಲ್ಲಿ ಒಂದು ತುರ್ತು ಚಿಕಿತ್ಸೆ ಹಂಡ್ರೆಡ್ ಪರ್ಸೆಂಟ್ ಅವಶ್ಯಕತೆ ಇರೋದಿಲ್ಲ, ಬಟ್ ಆದರೂ ಕೂಡ ಯಾವುದೇ ಒಂದು ಚಾನ್ಸ್ ತಗೋಬಾರ್ದು ಅಂತೇಳಿ ಒಂದು ತುರ್ತು ಚಿಕಿತ್ಸೆಗೆ ಏನೇನು ಬೇಕೋ ಅದನ್ನು ಕೂಡ ನಾವು ಫೆಸಿಲಿಟೀಸ್ ರೆಡಿ ಮಾಡಿದ್ದೀವಿ.
ಬ್ಲಡ್ ಡೊನರ್ಸ್ಗೆ ಯಾವ ರೀತಿ ವ್ಯವಸ್ಥೆ ಮಾಡ್ತಾರೆ ಮಾಡಲಾಗಿದೆ?
ಬ್ಲಡ್ ಕೊಡುವಾಗ ಮತ್ತೆ ರಿಸರ್ವೇಶನ್ ಮಾಡೋದು
ಈಗ ಬ್ಲಡ್ ಡೋನರ್ಸ್ಗೆ ಮೇನ್ಲಿ ಯಾರು ಡಬ್ಲ್ಯೂ ಎಚ್ ಒ ನಾರ್ಮ್ಸ್ ಪ್ರಕಾರ ಹದಿನೆಂಟು ವರ್ಷ ಮೇಲ್ಪಟ್ಟು ಅರವತ್ತು ವರ್ಷದ ಒಳಗಿರಬೇಕು. ಬಟ್ ನಾವು ಈಗ ರಿಜಿಸ್ಟ್ರ್ ಮಾಡಿರೋರೆಲ್ಲರೂ ಹತ್ತೊಂಬತ್ತು ಇಪ್ಪತ್ತು ವರ್ಷ ಮೇಲ್ಪಟ್ಟು ಮತ್ತು ಮ್ಯಾಕ್ ನೈಂಟಿ ನೈನ್ ಪರ್ಸೆಂಟ್ ಎಲ್ಲ ಐವತ್ತು ವರ್ಷದ ಒಳಗದವರೇ ಇದ್ದಾರೆ. ನಮ್ಮ ವಾಲಂಟಿಯರ್ಸ್ ಎಲ್ಲ ಆಗ ಈಗಲೇ ಸ್ಕ್ರೀನ್ ಮಾಡಿ ಯಾರಿಗೆ ಶುಗರ್ ಜಾಸ್ತಿ ಇದೆ, ಬೇರೆ ಏನೇನು ಕಾಯಿಲೆಗಳಿದೆಯೋ ಅವನ್ನೆಲ್ಲನೂ ರಿಜಿಸ್ಟ್ರ್ ಮಾಡಿಲ್ಲ. ಸೊ ಈಗ ಒಬ್ಬ ಡೋನರ್ ಇಲ್ಲಿ ಬಂದರೆ ಫಸ್ಟು ಮೊದಲನೇದಾಗಿ ರಿಜಿಸ್ಟ್ರೇಷನ್ ಮಾಡ್ತೀವಿ. ರಿಜಿಸ್ಟ್ರೇಷನ್ ಅಂದರೆ ಅವ್ರ ಹೆಸರು, ಫೋನ್ ನಂಬರು, ವಯಸ್ಸು, ಇದನ್ನು ಒಂದು ಪೇಪರಲ್ಲಿ ನೋಂದಾಯಿಸಿ ನೋಂದಾಯಿಸ್ಕೊತೀವಿ. ಅದೇ ಸ್ಲಿಪ್ಪು ಮೆಡಿಕಲ್ ಎಕ್ಸಾಮಿನೇಷನ್ಗೆ ಹೋಗುತ್ತೆ. ಮೆಡಿಕಲ್ ಎಕ್ಸಾಮಿನೇಷನಲ್ಲಿ ಒಂದು ಇಪ್ಪತ್ತು ಜನ ಡಾಕ್ ವೈದ್ಯರು ಇರ್ತಾರೆ. ಸೊ ಅವರು ಪ್ರತಿಯೊಬ್ಬ ಪೇಷಂಟ್ನು ಹಿಸ್ಟ್ರಿ ತಗೊಂಡು ಬಿ ಪಿ ಚೆಕ್ ಮಾಡ್ತಾರೆ. ಆಮೇಲೆ ಅವ್ರಿಗೆ ಆರೋಗ್ಯ ಸ- ಚೆನ್ನಾಗಿದ್ರೇ ಮುಂದೆ ಬ್ಲಡ್ ಟೆಸ್ಟ್ಗೆ ಕಳಿಸ್ತಾರೆ. ನಂಬರ್ ಮೂರನೇ ಸ್ಟೆಪ್. ಎರಡನೇ ಸ್ಟೆಪ್ಪು ವೈದ್ಯರಿಂದ ತಪಾಸಣೆ. ಇಲ್ಲಿ ಪಾಸಾದವ್ರನ್ನ ಮೂರನೇ ಸ್ಟೆಪ್ಪು ಅಲ್ಲಿ ಬ್ಲಡ್ ಟೆಸ್ಟ್ಗೆ. ಅಲ್ಲಿ ಡಬ್ಲ್ಯೂ ಎಚ್ ಒ ನಾರ್ಮ್ಸ್ ಪ್ರಕಾರ R B S, random blood sugar, ಮತ್ತು ಹಿಮೋಗ್ಲೋಬಿನ್ ಮತ್ತು ಬ್ಲಡ್ ಗ್ರೂಪಿಂಗ್, ಇವು ಮೂರು ಮಾಡ್ತಾರೆ. ಅದು ಕೂಡ ಒಬ್ಬ ವ್ಯಕ್ತಿಗೆ ಐದು ನಿಮಿಷದಲ್ಲೇ ಮುಗ್ದೋಗುತ್ತೆ. ಅಲ್ಲಿ ಕೂಡ ಒಂದು ಮೂವತ್ತು ಜನ ಟೆಕ್ನಿಷಿಯನ್ಸ್ ಇರ್ತಾರೆ. ಸೊ ಅದು ಮುಗಿದ ತಕ್ಷಣ ಇಂಡಿಯನ್ ರೆಡ್ ಕ್ರಾಸ್ ಅವರು ಒಂದು ಕ್ಯೂ ಆರ್ ಕೋಡ್ ಬ್ಯಾಂಡ್ ಕೊಡ್ತಾರೆ ಕೈಗೆ. ಆ ಬ್ಯಾಂಡಲ್ಲಿ ಅವ್ರ ಹೆಸರು ಎಲ್ಲನೂ ನೋಂದಾಯಿಸಿರುತ್ತೆ. ಆ ಬ್ಯಾಂಡಿಂದ ಅವರು ಬ್ಲಡ್ ಡೊನೇಷನ್ ಏರಿಯಾಗೆ ಹೋಗ್ತಾರೆ. So blood donation area totally cordoned off, ಅಂದರೆ ಯಾರಿಗೂ ಅಲೋ ಮಾಡೋದಿಲ್ಲ ಅಲ್ಲಿ. ಕೇವಲ ಯಾರಿಗೆ ಬ್ಯಾಂಡ್ ಇರುತ್ತೋ ಅವ್ರು ಮಾತ್ರ ಅಲ್ಲಿ ಹೋಗ್ತಾರೆ. ಅಲ್ಲಿ ನಮ್ಮ ವೈದ್ಯರು ಮತ್ತು ಫ್ಲೆಬಾಟಮಿಸ್ಟ್ ಎಲ್ಲ ಸೇರಿ ಒಂದು ನೂರು ಜನ, ನೂರಿಂದ ನೂರಿಪ್ಪತ್ತೈದು ಜನ ಸ್ಟಾಫ್ ಇರ್ತಾರೆ. ನೂರೈವತ್ತು ಬೆಡ್ಸ್ ಬ್ಲಡ್ ಡ್ರಾಯಿಂಗ್ಗೋಸ್ಕರ ಫೆಸಿಲಿಟಿ ಮಾಡಿದ್ದೀವಿ. ಅದಲ್ಲದೆ ಒಂದು ಇಪ್ಪತ್ತೈದು ಬೆಡ್ ರಿಕವರಿ ಬೆಡ್ ಒಂದು ಇಪ್ಪತ್ತೈದು ಮಾಡಿದ್ದೀವಿ. ಈ ನೂರೈವತ್ತು ಬೆಡ್ಡಲ್ಲಿ ಅಟ್ ಅ ಟೈಮ್ ಒಂದು ಎಂಬತ್ತು ಬೆಡ್ಗೆ ಬ್ಲಡ್ ಡ್ರಾ ಮಾಡ್ತೀವಿ. ಬ್ಲಡ್ ಡ್ರಾ ಮಾಡಿದ್ಮೇಲೆ ನೆಕ್ಸ್ಟು ಇನ್ನು ಎಪ್ಪತ್ತು ಬೆಡ್ಗೆ ಹೋಗ್ತಾರೆ. ಸೊ ಆಗ ಇಲ್ಲಿ ಬ್ಲಡ್ ಡ್ರಾ ಮಾಡಿದವ್ರಿಗೆ ಆಟೋಮೆಟಿಕ್ಕಾಗಿ ಇನ್ನೂ ಒಂದು ಹದಿನೈದು ಹತ್ತು ನಿಮಿಷ ರೆಸ್ಟ್ ಮಾಡೋ ಅವಕಾಶ ಸಿಗುತ್ತೆ. ಆ ರೆಸ್ಟ್ ಆದಮೇಲೆ ಕೂಡ ಅವ್ರಿಗೇನಾದರೂ ತಲೆ ಚಕ್ಕರು ಆ ಥರ ಏನಾದರೂ ಇದ್ದರೆ, ಅನು ಆ ಥರ ಫೀಲಿಂಗ್ ಏನಾದರೂ ಅನಿಸಿದ್ರೆ ಅವ್ರಿಗೆ ರಿಕವರಿ ರೂಮಲ್ಲಿ ಮತ್ತೆ ನಾವು ಅವ್ರನ್ನ ಇನ್ನೂ ಸ್ವಲ್ಪ ಹೊತ್ತು ಇಟ್ಕೊಂಡು ಅವ್ರು ಪೂರ್ತಿ ಚೇತರಿಸ್ಕೊಂಡ ಮೇಲೆ ಅವ್ರನ್ನ ಆಚೆ ಕಳಿಸ್ತೀವಿ. ಪ್ರತಿಯೊಬ್ಬ ಡೋನರ್ಗೂ ಹೊರಗೆ ಹೋಗ್ಲಿಕ್ಕೆ ಮುಂಚೆನೇ refreshments, W H O norms ಪ್ರಕಾರ ಫ್ರೆಶ್ ಫ್ರೂಟ್ ಜ್ಯೂಸು, ಬಿಸ್ಕೆಟ್ ಕೊಡ್ತೀವಿ. ತದನಂತರ ಅವರ ಹೊರಗೆ ಹೋದ್ಮೇಲೆ ನಮ್ಮ ಆ, ಶಾಲಾ ಸಿಬ್ಬಂದಿಯಿಂದ ಅವರಿಗೆ ಒಂದು ಸರ್ಟಿಫಿಕೇಟು, ಮೊಮೆಂಟು ಎಲ್ಲ ಮುಗಿಸ್ ತಗೊಂಡು ಅವರು ಆಚೆ ಆಚೆ ಹೋದ್ಮೇಲೆ ಅಲ್ಲಿ ಕೂಡ ರಿಫ್ರೆಶ್ಮೆಂಟ್ಸ್ ಇರುತ್ತೆ. ಈಗ ಸಮ್ಮರ್ ಸ್ಟಾರ್ಟ್ ಆಗ್ತಿರೋದ್ರಿಂದ ಮಜ್ಜಿಗೆ ಮತ್ತು ನೀರಿನ ವ್ಯವಸ್ಥೆ ಮತ್ತು ಊಟದ ವ್ಯವಸ್ಥೆ. ಸೊ ಪ್ರತಿಯೊಬ್ಬರು ಊಟ ಮಾಡ್ಕೊಂಡೇ ಇಲ್ಲಿಂದ ಹೋಗ್ಲಿಕ್ಕೆ ವ್ಯವಸ್ಥೆ ಮಾಡಿದ್ದೀವಿ.
ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಒಂದು ತೌಸಂಡ್ ಪೀಪಲ್ ಮಾಡಿಸಿದ್ದೀವಿ ಸಿಕ್ಸ್ ತರ್ಟಿಗೆ, ಯಾಕಂದರೆ ಫಸ್ಟ್ ಬ್ಯಾಚ್ ಡೊನೇಷನ್ ಇರೋದಕ್ಕೋಸ್ಕರ. ತದನಂತರ ಮಧ್ಯಾಹ್ನ ಊಟ ಒಂದು ನಾಲ್ಕೈದು ಸಾವಿರ ಜನಕ್ಕಿದೆ. ಮತ್ತು ತಿಂಡಿ ಒಂದು ಟೂ ತೌಸಂಡ್ ಪೀಪಲ್ ಸಂಜೆ, because ಎಂಟು ಗಂಟೆವರೆಗೂ ನಡೀತದೆ, ಬಫೆ ಎಂಟು ಗಂಟೆವರೆಗೂ ನಡೀತದೆ. ಸೊ ಯಾರೊಬ್ಬರು ತಿಂದೆ ತಿಂದಿರ ಹೋಗ್ಲಿಕ್ಕೆ ಅವಕಾಶ ಇಲ್ಲ. ಎಲ್ಲರೂ ಇಲ್ಲಿ ಒಂದು ಇರೋ ಒಂದು ರಿಫ್ರೆಶ್ಮೆಂಟ್ ತಿಂದೇ ಹೋಗ್ಬೇಕು ಅಂತ ನಮ್ಮ ನಮ್ಗೆ ಎಲ್ಲರಿಗೂ ನಮ್ಮ ನಮ್ಮ ಮನವಿ ಎಲ್ಲರಲ್ಲಿ ಕೂಡ.
ಸೊ ನಾಳೆ ಬ್ಲಡ್ ಕ್ಯಾಂಪ್ ಯಾರಾದ್ರೂ ವಿ I P ಬರೋದಿದ್ದಾರೆ, ರಾಜ್ಯದ ರಾಜ್ಯ ಮಟ್ಟದ ನಾಯಕರಾಗಿರ್ಬೋದು, ಯಾರಾದ್ರೂ ಬರೋರಿದ್ದಾರೆ?
ಎಷ್ಟು?
ಎಸ್.
ಯಾ, ಇದು ಆ್ಯಕ್ಚುಲಿ ನಾವು serious blood donation camp, brand Chintamani ಅಂತ ನಾವು ಏನು ಇದನ್ನು ರಾಷ್ಟ್ರ ಮಟ್ಟ ಮತ್ತು ಪ್ರಪಂಚದ ಮಟ್ಟಕ್ಕೆ ತಗೊಂಡು ಹೋಗ್ಬೇಕು ಅಂತ ಇದೆಯೋ, ಇದರಲ್ಲಿ ನಿಗದಿತ ಸಮಯದಲ್ಲಿ ಮ್ಯಾಕ್ಸಿಮಮ್ ಯೂನಿಟ್ಸ್ ಕಲೆಕ್ಟ್ ಮಾಡೋದೇ ಧ್ಯೇಯ. ನಮಗೆ ಒಂದು ಯಾವುದೇ ಒಂದು ಪಬ್ಲಿಸಿಟಿ ಅಲ್ಲ, ನಿಜ ಹೇಳ್ಬೇಕಂದ್ರೆ ನಮ್ಮ ಧ್ಯೇಯ ಮ್ಯಾಕ್ಸಿಮಮ್ ಯೂನಿಟ್ಸ್ ಕಲೆಕ್ಟ್ ಮಾಡಿ ಬ್ರ್ಯಾಂಡ್ ಚಿಂತಾಮಣಿಯ ರಾಷ್ಟ್ರ ಮಟ್ಟಕ್ಕೆ ಮತ್ತು ಅಂತಾರಾಷ್ಟ್ರೀಯ ಮಟ್ಟಕ್ಕೆ ತಗೊಂಡು ಹೋಗೋದು. ಆ ಒಂದು ನಿಟ್ಟಿನಿಂದ ನಮ್ಮ ಜಿಲ್ಲಾ ಆಡಳಿತದ ಡಿಸ್ಟ್ರಿಕ್ಟ್ ಡೆಪ್ಟಿ ಕಮಿಷನರು ಮತ್ತು ಸೂಪರಿಂಟೆಂಡೆಂಟ್ ಆಫ್ ಪೊಲೀಸನ್ನ ಬೆಳಗ್ಗೆ ಸೆವೆನ್ ತರ್ಟಿಗೆ ಅವ್ರನ್ನ ಇನ್ವೈಟ್ ಮಾಡಿದ್ದೀನಿ ಈ ಒಂದು ಚಾಲನೆ, ರಕ್ತದಾನ ಶಿಬಿರ ಚಾಲನೆ ಮಾಡಲಿಕ್ಕೆ. ಯಾಕಂದರೆ ಇದು ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲೇ ನಡೀತಾ ಇರೋದ್ರಿಂದ ಅವರು ನಮ್ಮ ಜಿಲ್ಲೆಗೆ ಮೊದಲನೇ ಪ್ರಜೆ ಮತ್ತು ಅವರ ಸೆಕ್ಯೂರಿಟಿ ಎಸ್ ಪಿ ಅವರು ಈ ಲಾ ಆ್ಯಂಡ್ ಆರ್ಡರ್ ಇನ್ಚಾರ್ಜ್ ಇರೋದು, ಅವ್ರಿಗೆ ನಾವು ಈ ಒಂದು ರಕ್ತದಾನ ಶಿಬಿರ ಚಾಲನೆ ಮಾಡೋಕ್ಕೆ ರಿಕ್ವೆಸ್ಟ್ ಮಾಡಿದ್ವಿ. ತದನಂತರ ಸಂಜೆ ಎಂಟು ಗಂಟೆಗೆ ಕ್ಲೋಸಿಂಗ್ ಸೆರೆಮನಿ, ಅಂದರೆ ಈ ರೆಕಾರ್ಡ್ ಡ್ಯುರೇಷನ್ ಕ್ಲೋಸಿಂಗ್ ಸೆರೆಮನಿ, ಎಂಟು ಗಂಟೆ ಆದಮೇಲೆ ಕೂಡ ಡೊನೇಷನ್ ಡೋನರ್ಸ್ ಯಾರಾದರೂ ಉಳಿದ್ರೆ ಬ್ಲಡ್ ಡೊನೇಷನ್ ಕಲೆಕ್ಟ್ ಕಂಟಿನ್ಯೂ ಆಗತ್ತೆ. ಆ ಪ್ರತಿಯೊಬ್ಬ ಯಾರಿಗೂ ಬಂದವ್ರಿಗೆ ಯಾರಿಗೂ ನಿರಾಸೆ ಪಡಿಸೋದಿಲ್ಲ. ಬಟ್ ಎಂಟು ಗಂಟೆಗೆ ಕಾಂಪಿಟಿಷನ್ ಮುಗ್ದೋಗೋದ್ರಿಂದ ತದನಂತರ ನಾವು ಇಂಡಿಯಾ ಬುಕ್ ಆಫ್ ರೆಕಾರ್ಡ್ಸು ಮತ್ತು ಇಷ್ಟೆಲ್ಲ ಆಯೋಜಿಸಿರೋ ರೆಡ್ ಕ್ರಾಸ್ ಸಂಸ್ಥೆ ಮತ್ತು ಬೇರೆ ವಾಲಂಟಿಯರ್ಸ್ಗೆ ಸನ್ಮಾನ ಮಾಡೋದು ಒಂದು ಚಿಕ್ಕ ಸಭೆ ಇಟ್ಕೊಂಡಿದ್ವಿ. ಆ ಸಭೆ ಅಧ್ಯಕ್ಷತೆಯನ್ನು ಮತ್ತು ಆ ಸಭೆಗೆ ಮುಖ್ಯ ಅತಿಥಿಗಳು ಬಂದು ಕೃಷ್ಣ ಬೈರೇಗೌಡರು, ಅವರು ನಮ್ಮ ಫಸ್ಟ್ ಕಸಿನ್ನು ಹೆಂಗಿದ್ರು ಅವರು ಈ ಒಂದು ಸಭೆಯಲ್ಲಿ ನಮ್ಮ ಕುಟುಂಬದ ಸದಸ್ಯರಾಗಿ ಪಾಲ್ಗೊಳ್ತಾರೆ. ಸೊ ಅವರನ್ನೇ ನಾವು ಈ ಸಭೆಗೆ ಮುಖ್ಯ ಅತಿಥಿಗಳ ಕೂಡ ಮಾಡಿದ್ವಿ. ಯಾಕಂದರೆ ಅದು ಎಂಟು ಗಂಟೆ ಆಗತ್ತೆ, ಬೇರೆ ಯಾರಿಗೂ ತೊಂದರೆ ಕೊಡ್ಲಿಕ್ಕೆ ನಮ್ಗೆ ಇಷ್ಟ ಇರಲಿಲ್ಲ. ಅಂದರೆ ಮೊದಲನೇದಾಗಿ ತಾವು ಇಷ್ಟೊಂದು ಭಾರಿ ಸಂಖ್ಯೆಯಲ್ಲಿ ರೆಸ್ಪಾಂಡ್ ಆಗಿರೋದಕ್ಕೆ ತಮಗೆ ಚೌಡರೆಡ್ಡಿ ಮತ್ತು ಆಂಜನೇಯ ರೆಡ್ಡಿ ಅವರ ಕುಟುಂಬದ ಪರವಾಗಿ ಮತ್ತು ಅಭಿಮಾನಿಗಳಿಂದ ನಿಮಗೆ ಫಸ್ಟ್ ಮೊದಲನೇದಾಗಿ ಧನ್ಯವಾದಗಳು ಅರ್ಪಿಸ್ತೇವೆ. ತಾವು ಕೆಲವರು ಫಸ್ಟ್ ಟೈಮ್ ಡೋನರ್ಸ್ ಇರ್ತೀರಾ, ದಯವಿಟ್ಟು ಹೆದರ್ಕೊಳೋವಂಥದ್ದು ಏನೂ ಇಲ್ಲ. ತಮ್ಮ ಆರೋಗ್ಯ ಚೆನ್ನಾಗಿ ಇದ್ದರೆ, ಹಿಮೋಗ್ಲೋಬಿನ್ ಕರೆಕ್ಟಾಗಿದ್ದರೆ, ಎಲ್ಲ ಡಬ್ಲ್ಯೂ ಎಚ್ ಒ ನಾರ್ಮ್ಸ್ ಪ್ರಕಾರನೇ ನಡ್ಸ್ಕೊಂಡು ಹೋಗ್ತಾ ಇದ್ದೀವಿ. ಯಾವುದೇ ಒಂದು ತೊಂದರೆ ಆಗೋದಿಲ್ಲ. ಬ್ಲಡ್ ಡೊನೇಷನ್ ಮಾಡೋದ್ರಿಂದ ಯಾರ ವ್ಯಕ್ತಿಗೂ ಏನೂ ತೊಂದರೆ ಆಗೋದಿಲ್ಲ, ಈ ಒಂದು ನಾರ್ಮ್ಸ್ ಒಳಗೆ ಪರಿಮಿತವಾಗಿದ್ದರೆ. ಸೊ ದಯವಿಟ್ಟು ತಾವು ಬನ್ನಿ. ತಾವು ಬ್ಲಡ್ ಡೊನೇಷನ್ಗೆ ಹೋಗೋಕೆ ಮುಂಚೆ ಕೂಡ ರಿಫ್ರೆಶ್ಮೆಂಟ್ಸ್ ಇರುತ್ತೆ, ಡೊನೇಷನ್ ಆದಮೇಲೂ ರಿಫ್ರೆಶ್ಮೆಂಟ್ಸು, ಊಟ ಕೂಡ ಇರುತ್ತೆ. ತಾವೆಲ್ಲ ಬಂದು ಈ ಒಂದು ಮಹೋನ್ನತವಾದ ಪುಣ್ಯ ಕೆಲಸದಲ್ಲಿ ಪಾಲ್ಗೊಂಡು ಬ್ರ್ಯಾಂಡ್ ಚಿಂತಾಮಣಿಯನ್ನು ರಾಷ್ಟ್ರ ಮಟ್ಟ ಮತ್ತು ಅಂತಾರಾಷ್ಟ್ರೀಯ ಮಟ್ಟಕ್ಕೆ ತಗೊಂಡೋಗೋಕೆ ಸಹಕರಿಸ್ತಾ ಇರೋದಕ್ಕೆ ಮತ್ತೆ ಮತ್ತೊಮ್ಮೆ ನಿಮಗೆ ನನ್ನ ಧನ್ಯವಾದಗಳು.